ಯಾರು ಕೆಲಸ ಮಾಡೋರು ಮಾಲೀಕನ ಮೇಲೆ ಹೇಳ್ಬಿಟ್ಟು ಕೆಲಸ ಕಳ್ಕೊತಾರೆ ರೀಡ್ ಇಟ್ ನಿಮಿಷ ರೀಡ್ ರೀಡ್ ಇಟ್ ಅಲ್ಲ ರೀ ಅವ್ನ್ ಯಾವ ಸೀಮೆ ನಿಮ್ ಮಾಲೀಕ ರೀ ಒಳಗಡೆ ಪೆಟ್ರೋಲ್ ಇದೆ ಅಂತ ಕೇಳಿದ್ರೆ ವೆಲ್ಡಿಂಗ್ ಅಂತ ಹೇಳ್ತಾನಲ್ಲ ಪೆಟ್ರೋಲ್ ಇದ್ರೆ ಒಳಗಡೆಗೆ ಮೇಲೆ ಮಾಡು ಅಂತ ಹೇಳ್ತಾನೆ ದಯವಿಟ್ಟು ಆಮೇಲೆ ಫೋಟೋ ನೋಡಿ ನಿಮ್ ಮಗ ಒಬ್ರು ಆತರ ಇದ್ ಬಿಟ್ಟಿದ್ರೆ ಒಪ್ಕೋತಿರ ನೀವು ಸತ್ತೋಗಿರೋನು ಅಷ್ಟೇ ಸಿಂಪಲ್ ಪಾಯಿಂಟ್ ತಾವು ನೋಡಿದಿರ ಫೋಟೋ ಹೆಂಗ್ ಹೊಡೆದೋಗಿದೆ ಟ್ಯಾಂಕರ್ ಅಂತ ಇಲ್ಲ ನಾವ್ ನೋಡಿ ಇಲ್ಲಿ ಕೇಸ್ ಇರೋದು ಒಂದು ಮುಚ್ಲಾಂ ಸರಿ ಇರೋಲ್ಲ ಪೆಟ್ರೋಲ್ ಟ್ಯಾಂಕರ್ಗೆ ಅದನ್ನ ರಿಪೇರಿಗೆ ಅಂತ ಕರ್ಕೊಂಡು ಬರ್ತಾರೆ ಇವ್ರ ಗ್ಯಾರೇಜ್ಗೆ ಆಯ್ತಲ್ಲ ಆ ರಿಪೇರಿಗೆ ಅಂತ ತಗೊಂಡ್ ಬಂದ್ರೆ ಈ ಮನುಷ್ಯ ಏನ್ ಮಾಡ್ಬೇಕಾಗಿತ್ತು ಅಲ್ಲಪ್ಪ ಹಿಂಗೆ ಪೆಟ್ರೋಲ್ ಒಳಗಡೆ ಇದ್ದಾಗ ರಿಪೇರಿ ಮಾಡಾಕ್ ಆಗಲ್ಲ ನೀನ್ ಹೋಗಿ ಅದನ್ನ ಖಾಲಿ ಮಾಡ್ಬಿಟ್ಟು ಬಾ ಆಮೇಲೆ ವೆಲ್ಡಿಂಗ್ ಮಾಡ್ಸೋಣ ಅಂತ ಹೇಳ್ಬೇಕಾಗಿತ್ತು ಈ ಮನುಷ್ಯ ಹಂಗಿಲ್ಲ ಹೇಳಿದ್ದು ಚಲಿತ ಕರ್ದಾಲ್ ಅಂದ್ರು ಅವನ ಹತ್ತದ ಮೇಲ್ಗಡೆ ನಿಂತ್ಕೊಂಡು ವೆಲ್ಡಿಂಗ್ ಮಾಡಕ್ ಹೋದ ಕಿಳಿ ಒಳಗಡೆ ಬಿತ್ತು ಇಡೀ ಟ್ಯಾಂಕರ್ ಹತ್ಕೊಂಡ್ಬಿಟ್ಟು ಪಾಳಾಕ್ ಬಿಡ್ತೇ ಅವ್ರು ಅದ್ಮೇಲೆ ಇದ್ದು ಸತ್ತೋಗ್ಬಿಟ್ಟ ಅವನು ಅಲ್ಲಿ ಇದ್ದವ್ರೆಲ್ಲ ಸೇರ್ಕೊಂಡು ಅದು ಫೋಟೋಗ್ರಾಫ್ ಇತ್ತಲ್ಲ ಇಲ್ಲಿ ಕೊಡಿ ಆ ಕಡೆ ಕೊಡಿ ಅವ್ರಿಗೆ ತಾವು ನೋಡಿ ಇದೆಲ್ಲ ಒಪ್ಕೊಳ್ಳೋದಾದ್ರೆ ಒಪ್ಕೋಬಹುದು ಇದನ್ನೆಲ್ಲ ಹಿಂಗೆ ಒಪ್ಕೊಂಡ್ಬಿಡ್ಬೋದು ಅಂದ್ರೆ ಒಪ್ಕೊಂಡ್ಬಿಡ್ಬೋದು ನೋಡಿ ಸತ್ತೋರ್ಗೆ ಅವ್ರ ತಾಯಿಗೆ ಅವ್ನ ಮಗ ಆ ಎಂಟಿಗೆ ಗಂಡ ಮಕ್ಕಳಿಗೆ ತಂದೆ ಅವನ್ ಸತ್ತೋದವನ್ಗೆ ಬೆಲೆ ಇಲ್ಲ ಅಲ್ಲೇ ಕೆಲಸ ಮಾಡ್ತಿದ್ದವನು ಅದನ್ನ ಯು ವಾಂಟ್ ಟು ಡಿಸ್ ಸ್ಟೇಟಿಂಗ್ ದಟ್ ಟೂ ಪೀಪಲ್ ಹ್ಯಾವ್ ಟರ್ನ್ ಆಸ್ಟೆಲ್ ಅವ್ನಿಗೆ ನೋಡ್ಬೇಕು ಅಯೋಗ್ಯಂಗೆ ಅವ್ನ ತಮ್ಮನ ಅಣ್ಣನ ಸತ್ತಿದ್ರೆ ಹಂಗೆ ಹೇಳ್ತಾ ಇದ್ ನಾ ಅಯೋಗ್ಯೂಸ್ಟೈಲ್ ಇಫ್ ಈಸ್ ಒಟ್ಟೆ ಉರಿಯೋದಿಲ್ವಾ ಅಣ್ಣ ಬಿಟ್ಟರೆ ತಮ್ಮ ಸತ್ತೋಗ್ಬಿಟ್ರೆ ಒಂದೇ ಪಾಯಿಂಟ್ ವೆದರ್ ದಿಸ್ ಪರ್ಸನ್ ಹೂ ಇಸ್ ಅಕ್ಯೂಸ್ ಟೇಕನ್ ನೆಸಸರಿ ಪ್ರಿಕಾಶನ್ ಬಿಫೋರ್ ಆಸ್ಕಿಂಗ್ ದಿ ಫೆಲೋ ಟು ಗೋ ಅಪ್ ಅಂಡ್ ಮೇಕ್ ಇಟ್ ಸರ್ ಇವತ್ತಿಗೆ ರೈಟ್ ನಾವು ಯಾರೇ ನೀವು ನೋಡ್ಕೊಂಬಂದು ಕಂಬ ಹತ್ತರ್ ನೋಡಿ ಅವ್ರಿಗೆ ಪ್ಲಾಸ್ಟಿಕ್ಟು ಇದು ರಬ್ಬರ್ ಗ್ಲೌಸ್ ಕೊಡೋಲ್ಲ ಮರದ ಏಣಿ ಕೊಡಬೇಕು ಅಂತ ಹೇಳಿದ್ದಾರೆ ಕೊಡೋದಿಲ್ಲ ಆ ಜೀಪಿನ ಮೇಲ್ಗಡೆ ಇರೋ ಅಲ್ಯೂಮಿನಿಯಮ್ ಏಣಿ ಮೇಲೆ ಹತ್ತಿಸ್ತಾರೆ ಅದಕ್ಕೆಲ್ಲ ರಬ್ಬರ್ದಾಕ್ಬೇಕು ಅಂತಿದೆ ಎಲ್ಲೂ ಇಲ್ಲ ಸ್ಲೀಪರ್ಸ್ ಕೊಡಬೇಕು ಗಮ್ ಬೂಟ್ ಕೊಡಬೇಕು ಅಂತಿದೆ ಎಲ್ಲೂ ಇಲ್ಲ ಅವ್ರನ್ನೆಲ್ಲರೂ ಬರೇ ಆ ಅಂತ ಅನ್ನೋಂಗನ್ ಕೊಟ್ಬಿಟ್ಟು ಹಿಂಗೆ ಕೊಟ್ಬಿಡ್ತಾರೆ ಅವನ ಮೇಲ್ಗಡೆ ಕಂಬ ಹತ್ಬಿಡ್ತಾನೆ ಇವ್ರದ್ದು ಹೇಳ್ಕೊಂಡು ಅಲ್ಲೆಲ್ಲ ಆಫ್ ಮಾಡಿರ್ತಾನೆ ಅವನ ಲೈಟು ಹೋಯ್ತು ಅಂತ ಹೇಳ್ತಾನೆ ತೊಗೊಂಡೋಗಿ ಚಾರ್ಜ್ ಮಾಡಿಬಿಡ್ತಾನೆ ಮೇಲ್ಗಡೆ ಹಾಗೇ ಎಣ ಇರುತ್ತೆ ಕರೀಗೆ ಹೊಡೆದ್ಬಿಟ್ಟು ಫೋರ್ ಫಾರ್ಟಿ ಇವನು ಇಂಜಿನಿಯರ್ ಮನೆ ಮಗ ಹತ್ತಿದ್ರೆ ಇದ್ರು ಅವರು ಹೇಳಿ ಇದು ಅಂಥದೇ ಕೇಸು ಮೇಲೆ ಕತ್ತಿಸ್ಬಿಟ್ಟಿದ್ದಾನೆ ಲಾರಿ ರಿಪೇರಿಗೆ ಲಾರಿ ರಿಪೇರಿಗೆ ಹತ್ತಿಸಿದ್ರೆ ಒಳಗಡೆ ಪೆಟ್ರೋಲ್ ಇದೆ ಪೆಟ್ರೋಲ್ ಇದ್ರೆ ಮುಚ್ಲ ಆಗ್ತಾ ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನೆ ವೆಲ್ಡಿಂಗ್ ಮಾಡು ಅಂತ ಹೇಳ್ತು ಅಂತ ಬಂತು ಅಂತ ಅಂದ್ರೆ ಪೆಟ್ರೋಲ್ ಇದೆ ಮಾಡಲ್ಲ ಅಂತ ಹೇಳ್ತಾನೆ ಏನ್ ಆಗಲ್ಲ ಮಾಡೋ ಅಂತ ಹೇಳ್ತಾನೆ ಇವನ್ ಇಟ್ಕೊಂಡು ಹಿಂಗ್ ಟಕ್ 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 ಅಂತ ಹೊಡಿತಾನೆ ಒಳಗಡೆಗೆ ಹಿಡಿ ಬೀಳುತ್ತೆ ಒಳಗಡೆ ಪೆಟ್ರೋಲ್ ಹತ್ಕೊಂಡ್ಬಿಡುತ್ತೆ ಬಾಳಾಗ್ಬಿಡುತ್ತೆ ಸತ್ತೋಗ್ಬಿಡ್ತಾನೆ ಇಷ್ಟೇ ಇರೋದು ರೆಸ್ ಇಪ್ಸಾ ಲಾಕಿಟರ್ ಅಂತ ಬಹಳ ಹಿಂದೆ ನಮ್ಗೆ ಹೇಳ್ತಿದ್ರಲ್ಲ ಕಾಲೇಜ್ ನಲ್ಲಿ ಹೇಳುವಾಗ ಐದ್ ನಂಬರ್ ಎರಡ್ ನಂಬರ್ ಕೇಳ್ತಿದ್ರಲ್ಲ ಪ್ರಶ್ನೆ ರೆಫ್ ಸಿಪ್ಸಾ ಲಾ ಲಾಕಿಟರ್ ಅಂತ ಥಿಂಗ್ಸ್ ವಿಲ್ ಸ್ಪೀಕ್ ಫಾರ್ ಇಟ್ ಸೆಲ್ಫ್ ಅಂತ ಹೌದು ದಿಸ್ ಇಸ್ ದಿ ಥಿಂಗ್ಸ್ ದಟ್ ಆರ್ ಸ್ಪೀಕಿಂಗ್ ಫಾರ್ ಇಟ್ ಸೆಲ್ಫ್ ಯು ಡೋಂಟ್ ನೀಡ್ ಎನಿ ಎವಿಡೆನ್ಸ್ ದೇರ್ ಅದು ಪಾಳ್ ಆಗ್ಬಿಟ್ಟಿದೆ ಟ್ಯಾಂಕರು ಇವ್ರದೇ ಗರಾಜಲ್ಲಿ ನಿಂತಿದೆ ಕೊನೆಗೆ ಹೊರಗಡೆ ತೆಗಿಬೇಕು ಅಂದ್ರೆ ಕಷ್ಟ ಆಗುತ್ತೆ ಎಲ್ಲಾರು ಬಂದು ಬೆಂಕಿ ನೆನೆಸಿ ಎಲ್ಲ ಮಾಡಿದ್ದಾರೆ ಇಡೀ ಊರಿಗೆ ಗೊತ್ತಾಗಿದೆ ಅವನ ಯಾವನ್ನೋ ಬಂದ್ಬಿಟ್ಟು ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದು ಇನ್ಫ್ಯಾಕ್ಟ್ ಅವ್ರ ಏನಾದ್ರು ಹಾಕಿದ್ದಿದ್ರೆ ತ್ರೀ ನಾಟ್ ಫೋರ್ಗೆ ಹಾಕಿ ಹತ್ತು ವರ್ಷ ಜಡಿತಿದ್ದೆ ಅವ್ರು ಹಾಕ್ಲಿಲ್ಲ ಅವರು ರಿವಿಜನ್ ಹಾಕಲ್ಲ ಇಂಥದ್ರಲ್ಲೆಲ್ಲ ಸರ್ಕಾರದವ್ರು ಅವ್ರಿಗೆ ಬೇಡ ಸುಮ್ನೆ ಇರ್ತಾರ ಅವರು ಹಾಕಿದ್ರೆ ತ್ರೀ ನಾಟ್ ಫೋರ್ ಚಾರ್ಜ್ ಎ ಡೆಲ್ಲಿ ಉಪಹಾರ ಸಿನಿಮಾ ಅಂತ ಒಂದು ಕೇಸ್ ಇದೆ ನೋಡಿ ನಾಳೆ ನೋಡ್ಕೊಂಡು ಬಂದು ಹೇಳಿ ಇನ್ನೇನಾದ್ರು ಬಾಕಿ ಇದ್ರೆ ಇವೆಲ್ಲ ಗೊತ್ತಿರ್ಲಿಲ್ಲ ಅಂತ ಇವೆಲ್ಲ ಅದಕ್ಕೆ ತಾವು ಪಾಪ ಬಂದಿದ್ರಿ ಅದರ್ವೈಸ್ ಯು ಆರ್ ವೆರಿ ಫೇರ್ ಅಡ್ವೊಕೇಟ್ ಟು ದಿ ಕೋರ್ಟ್ ಐ ನೋ ಯು ಬಿನ್ ಪ್ರಾಕ್ಟೀಸಿಂಗ್ ಯು ಬಿನ್ ಪ್ರಾಕ್ಟೀಸಿಂಗ್ ಈವನ್ ಬಿಫೋರ್ ಐ ಬಿಕೇಮ್ ಹ್ಮ್ ಆಲ್ ರೈಟ್ ಗೊತ್ತಾ ಹೊಟ್ಟೆ ಕೇಸ್ ಹೌದು ಯಾರೋ ಒಬ್ಬ ಸತ್ತೋ ಬಿಟ್ಟಿದಾನೆ ದುಡಿಯಕ್ ಬಂದಿದ್ದಾನೆ ಪಾಪ ದರೋಡೆ ಮಾಡ್ಲಿಲ್ಲ ವೆಲ್ಡಿಂಗ್ ಕೆಲಸ ಮಾಡಕ್ ಬಂದಿದ್ದಾನೆ ಅಲ್ಲಿ ಹತ್ತಿದಾನೆ ಹೇಳ್ತಾ ಇದ್ದಾನೆ ಬೇಡ ಸಾರ್ ಹಿಂಗೆಲ್ಲಾ ಇದೆ ಅಂತ ಪರವಾಗಿಲ್ಲ ಏನಾಗಲ್ಲ ಮಾಡೋ ಅಂತ ಹತ್ತಿಸ್ಬಿಟ್ಟಿದ್ದಾರೆ ಅವನ್ ಸಾವಲ್ಲಿ ಕಾಯ್ಕೊಂಡಿತ್ತು ತಾಯಿಗೆ ಹೊಟ್ಟೆ ಉರಿಯುತ್ತೆ ಮದ್ವೆ ಆಗಿದ್ರೆ ಎಂಟಿಗೆ ಪಾಪ ವಿಧವೆ ಆಗ್ಬಿಡ್ತಾಳೆ ಮಕ್ಕಳು ಅನಾಥರಾಗಿ ಬಿಡ್ತಾರೆ ನಾಲ್ಕಾಣಿ ದುಡಿಯೋದಿಕ್ಕೆ ನ್ಯಾಯವಾಗಿ ಬಂದ್ರೆ ಪ್ರಿಕಾಷನ್ ತಗೋಬೇಕಲ್ಲ ತಗೊಳ್ಬೇಕು ಖಂಡಿತವಾಗಿ ಏನಿಲ್ಲ ಹಂಗೆ ಹತ್ತಿಸ್ಬಿಟ್ಟಿದ್ದಾರೆ ಅದ್ರಲ್ಲಿ ಆಸ್ಟ್ರೇಲ್ ಏನ್ ಬಂತು ಅಯೋಗ್ಯ ಅವನು ಅಲ್ಲಿ ನಾನೇ ಟ್ರಯಲ್ ಮ್ಯಾಜಿಸ್ಟ್ರೇಟ್ ಹಾಕಿದ್ರೆ ಕೇಳ್ತಾ ಇದ್ದೆ ನಿಮ್ಮ ಅಣ್ಣ ಸತ್ತೋಗಿದ್ರೆ ಹೆಂಗೆ ಹೇಳ್ತೀಯ ಅಂತ ಅವನಾಗ ಇಲ್ಲ ಸ್ವಾಮಿ ಎಲ್ಲ ನಡೆದಿದ್ದ ಹಿಂಗೆ ಅಂತ ಹೇಳ್ತಾನ ಅವ್ನು ಅವ್ನ್ ಟ್ರಯಲ್ ಮ್ಯಾಜಿಸ್ಟ್ರೇಟ್ ಏನಾಗಬೇಕು ಫ್ಯಾನ್ ನೋಡ್ತಾ ಕೂತಿದ್ದ ಆ ಏನ್ರೀ ಆಸ್ಟ್ರೇಲ್ ಸ್ವಾಮಿ ಹ್ಞೂ ಮಾಡ್ರಿ ಇವನೇನ್ ರೀ ಇವನು ಅಟಲ್ ಸ್ವಾಮಿ ಅಲ್ಲಂತ ಚೆನ್ನಾಗಿ ಲಾರಿನೇ ಇದೆ ಒಡೆದೋಗಿರೋದು ಅದಕ್ಕೆ ಸ್ಪಾಟ್ ಮಾಜರ್ ಸುಳ್ಳು ಅಂತ ಹೇಳ್ತಾನಲ್ಲ ಅವನು ಆ ಎ ಪಿ ಪಿನ ಅಲ್ಲ ಯಾ ನೋಡು ನೀನು ಇಲ್ಲಿ ಕಾಣ್ತಾ ಇದ್ದೆ ನೋಡು ಇವನೇತಾನೆ ನೀನು ಅಂತ ತೋರ್ಸಕ್ ಫೋಟೋ ತೋರಿಸಿ ಮಾಡಲ್ಲ ಅವ್ರು ಎಫರ್ಟು ಮಾಡಲ್ಲ ನಮಗ್ ಗೊತ್ತಿದೆ ನಮಗ್ ಗೊತ್ತಿದೆ ನಾನು ಹೇಳ್ತಾ ಇದ್ದೆ ನಾನು ಹೇಳ್ತಾ ಇದ್ದೆ ಮೊನ್ನೆ ಮೊನ್ನೆ ರೀಸೆಂಟ್ಲಿ ಈವನ್ ಬಿ ಶಾರ್ಟ್ ಫ್ಯೂ ಡೇಸ್ ಅರ್ಲಿಯರ್ ಟು ಮೈ ಎಲಿವೇಶನ್ ಐ ವೈ ವಿ ವರ್ ಕಂಡಕ್ಟಿಂಗ್ ಏಟ್ ಮಾಡಿಟ್ರೆ ಥರ್ಟಿ ಏಟ್ ಸ್ಟ್ಯಾಬ್ ಇಂಜುರೀಸ್ ಇದೆ ಬಾಡಿ ಮೇಲೆ ನೇಕೆಡ್ ಮಾಡ್ಬಿಟ್ಟಿರ್ತಾರೆ ಅವನ್ನ ಓಡೋಗ್ಬಾರ್ದು ಅಂತ ಮೊದ್ಲೊಂದು ರೂಮಲ್ಲಿ ಹೋಗಿ ಹಾಕೊಂಡು ಒಡೆದು ಆಮೇಲೆ ಒಂದು ನಿರ್ಜನ ಪ್ರದೇಶಕ್ಕೆ ತೊಗೊಂಡೋಗಿ ಸುಮ್ನಹಳ್ಳಿ ಸೆಂಟರ್ ಇದರದು ಯಾವುದೋ ಬ್ರಿಡ್ಜ್ ಆದ್ಮೇಲಿಂದ ಒಂದು ಖಾಲಿ ಜಾಗಕ್ಕೆ ತೊಗೊಂಡೋಗಿ ರಿಂಗ್ ರೋಡಲ್ಲಿ ಅವನ್ನ ನೇಕೆಡ್ ಮಾಡಿಬಿಟ್ಟು ಚುಚ್ಚಿ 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 ಸಾಯಿಸಿದ್ದಾರೆ ಮೂವತ್ತೆಂಟು ಸ್ಟ್ಯಾಪ್ ಇಂಜುರಿ ಅವ್ನ ಜೊತೆ ಗೊತ್ತಾ ಅವನ ಲಾ ಆಗ್ತಾನೆ ಏನೋ ಆಗ್ತಾನೆ ಆ ಥರ ಅವನ ಬ್ರದರ್ ಲಾ ಅವ್ನಗೂ ನೇಕೆಂಟ್ ಮಾಡಿರ್ತಾರೆ ಅವ್ನ ಕಾಲ ಮೇಲೆ ಕಲ್ಲೆತ್ತಾಕ್ ಬಿಡ್ತಾರೆ ದಪ್ಪದ್ದು ಅವನು ಅಂತ ಅವನ ಎದುರಿಗೆ ಚೂಸ್ತಾರೆ ಅವ್ನಿಗೆ ಕೇಸ್ ಆಫ್ ಸಮ್ ಇಲಿಸಿಟ್ ರಿಲೇಶನ್ಶಿಪ್ ರಿಲೇಷನ್ಶಿಪ್ ಕೋಪ ಇರುತ್ತೆ ಅವೆಲ್ಲ ಮಾಡಿರ್ತಾರೆ ನಾಟ್ ಸಮಥಿಂಗ್ ನ್ಯೂ ಸೋ ದಟ್ ಯು ನೋ ವಾಟ್ ಈಸ್ ಹ್ಯಾಪನಿಂಗ್ ಇನ್ ದಿ ಶೆಡ್ ಯು ಅಂಡರ್ಸ್ಟ್ಯಾಂಡ್ ದಟ್ ಸಿ ದೀಸ್ ಆರ್ ಆಲ್ ಥಿಂಗ್ಸ್ ದಟ್ಸ್ ಹ್ಯಾಪನ್ ಅಲ್ಲೇ ಬಾರಲ್ಲಿ ಕುಡಿಸಿರ್ತಾರೆ ಅವ್ನಿಗೆ ಅವತ್ ಕರ್ಕೊಂಡೋಗಿ ಎಂಟು ಗಂಟೆಗೆ ಮಂಜುನಾಥ ಬಾರ್ ಅಂತ ಕಾಮಾಕ್ಷಿ ಪಳ್ಯದಲ್ಲಿ ಕುಡಿಸ್ತಾರೆ ಚೆನ್ನಾಗಿ ಕುಡಿಸಿ ಅವನಿಗೆ ಟೈಟ್ ಆದ್ಮೇಲೆ ಹೊರ ಕರ್ಕೊಂಡ್ಬಂದು ಕಾರಲ್ಲಿ ಎತ್ಕೊಂಡೋಗಿ ಒಂದು ರೂಮಲ್ಲಿ ಹಾಕಿ ಕಾಮಾಕ್ಷಿ ಪಳದಲ್ಲಿ ಚೆನ್ನಾಗಿ ಒಡೆದು ಅರ್ಜೀವ ಮಾಡಿ ಆಮೇಲೆ ಎತ್ಕೊಂಡೋಗಿ ಒಂದು ನಿರ್ಜನ್ ಪ್ರದೇಶದಲ್ಲಿ ಮೂವತ್ತೆಂಟು ಸ್ಟ್ಯಾಬ್ ಇಂಜುರಿ ಇನ್ಕ್ಲೂಡಿಂಗ್ ಆನ್ ದಿ ಪ್ರೈವೇಟ್ ಪಾರ್ಟ್ ದಿಸ್ ವಾಸ್ ಅಬೌಟ್ ಟೆನ್ ಇಯರ್ಸ್ ಅರ್ಲಿಯರ್ ಸೊ ವಾಟ್ ವಿಲ್ ಹ್ಯಾಪನ್ ಇನ್ ಟ್ವೆಂಟಿ ಫೋರ್ ಇಫ್ ಇಟ್ ಇಟ್ ಕುಡ್ ಹ್ಯಾಪನ್ ಇನ್ ಟೂ ತೌಸಂಡ್ ಫೋರ್ಟೀನ್ ಸೇಮ್ ಥಿಂಗ್ ಇಸ್ ಫಾಲೋಡ್ ಆಯ್ತು ಅದ್ರಲ್ಲಿ ಹಿಂಗೆ ಆಗೋಯ್ತು ಮಚ್ಚು ಗಿಚ್ಚು ಎಲ್ಲಾನು ಒಂದು ಚಿಕನ್ ಅಂಗಡಿ ಮೇಲ್ಗಡೆ ಸಜ್ಜಾದಲ್ಲಿ ಇಟ್ಟಿರ್ತಾನೆ ಈಸಿ ನೋಡಿ ಮಟನ್ ಅಂಗಡಿ ಚಿಕನ್ ಅಂಗಡಿ ಅಂದ್ರೆ ಅದಿರುತ್ತಲ್ಲೇನೆ ಅದನ್ನ ಯಾರು ಏನು ವಿಶೇಷ ಅನ್ಕೊಳ್ಳಲ್ಲ ಇವರು ಎಲ್ಲ ಮಾಡ್ಬಿಟ್ಟು ಬಂದು ಅಲ್ಲಿ ಇಟ್ಟಿರ್ತಾರೆ ಸಜ್ಜಾದ ಮೇಲೆ ಫಾರ್ಚುನೇಟ್ಲಿ ಈ ಓ ಕಾಮಾಕ್ಷಿ ಪಳೆದವ್ನು ಚೆನ್ನಾಗಿ ಮಾಡಿರ್ತಾನೆ ಅದರಲ್ಲಿ ಇನ್ವೆಸ್ಟಿಗೇಷನ್ ಟ್ವೆಂಟಿ ಸೆವೆನ್ ರಿಕವರಿಗೆ ಹೋಗುವಾಗ ಎಂಟೈರ್ ತಿಂಗ್ ವಿಡಿಯೋ ಮಾಡಿದ್ದಾನೆ ಇವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದು ಅವ್ರನ್ನ ಏನಕ್ಕೆ ಕರ್ಸ್ಕೊತೀನಿ ಅಂತ ಹೇಳಿದ್ದು ಅವ್ರು ಅದಕ್ಕೆ ಒಪ್ಕೊಂಡಿದ್ದು ಪಂಚರ್ ಆಗಿ ಆರೋಪಿನೂ ಅದರಲ್ಲಿ ಕಾಣಿಸೋದು ಆಮೇಲೆ ಇವರೆಲ್ಲ ಜೀಪಲ್ಲಿ ಹತ್ತೋದು ಅಲ್ಲೊಂದು ಅಂಗಡಿ ಕರ್ಕೊಂಡೋಗಿ ನಿಲ್ಲಿಸ್ಕೊಳ್ಳೋದು ಚಿಕನ್ ಅಂಗಡಿಗೆ ಆ ಚಿಕನ್ ಅಂಗಡಿ ಸ್ವಲ್ಪ ದೂರದಲ್ಲಿ ಇದನ್ನು ನಿಲ್ಲಿಸ್ಕೊಳ್ಳೋದು ಜೀಪ್ನ ಅಲ್ಲಿಂದ ಆರೋಪಿ ಎಲ್ಲಿ ನೆಲೆಸಿದೆ ಕರ್ಕೊಂಡೋಗಪ್ಪ ಅಂತ ಹೇಳೋದು ಅಂತ ಹೇಳೋದು ಅವನೇ ಲೀಡ್ ಮಾಡ್ತಾನೆ ಅದೆಲ್ಲ ವಿಡಿಯೋ ಮಾಡಿದ್ದಾರೆ ವಿಡಿಯೋ ಮಾಡಿದ್ಮೇಲೆ ಎಲ್ಲಿ ಮುಚ್ಚಿಟ್ಟಿದ್ಯಾ ತೆಕ್ಕೋಡು ಅಂತ ಕೇಳ್ತಾನೆ ಅವಾಗ ಇವ್ನ ಅಲ್ಲೊಂದು ಸಣ್ಣ ಮೋಟ್ ಗೋಡೆ ಇರುತ್ತೆ ಅದ್ರ ಮೇಲೆ ಹತ್ತಿ ಸಜ್ಜದಿಂದ ತೆಗಿತಾನೆ ಅದು ವಿಡಿಯೋ ಇದೆ ಇವರಿಬ್ಬರು ನೋಡ್ತಾರೆ ನೋಡಪ್ಪ ಅಂತೆಲ್ಲ ತೋರಿಸಿರ್ತಾರೆ ಇಲ್ಲಿ ಬಂದರೂ ಇದೇ ಥರನೇ ಪಂಚ್ ಫಿಟ್ನೆಸ್ಸು ನಮಗೇನು ಗೊತ್ತಿಲ್ಲ ಸ್ವಾಮಿ ಸಾಯ ಪೊಲೀಸ್ನವ್ರು ಸೈನ್ ಹಾಕು ಅಂದ್ರೆ ಹಾಕ್ಬಿಟ್ವಿ ಅಂತ ನಾನು ಸ್ವಲ್ಪ ಕಾಷನ್ ಮಾಡಿದೆ ಎಸ್ ವಿ ಭಟ್ ಅಂತ ರಿಟೈರ್ ಆಗ್ಬಿಟ್ರು ಪಿ ಪಿ ಒನ್ ಆಫ್ ದಿ ಫೈನೆಸ್ಟ್ ಪಿಸ್ ಸೊ ಅದರೊಳಗಡೆ ಹೇಳಿದ್ರು ತೋರಿಸು ಅಂತಂದೆ ನಾನು ಹೇಳ್ದೆ ಇನ್ನೊಂದ್ಸತಿ ಕೇಳಿ ಕರೆಕ್ಟಾಗಿ ಅಂತ ನೋಡಪ್ಪ ಸತ್ಯ ಹೇಳ್ತೀನಿ ಅಂತ ಓದ್ ತಗೊಂಡಿದ್ಯಾ ಸತ್ಯ ಹೇಳ್ಬೇಕು ಅಂತ ಅಷ್ಟೇ ಕಾಶನ್ ಮಾಡಿದ್ವಿ ಇಲ್ಲ ಅಂತ ತಿರ್ಗಟ್ ಅಷ್ಟೇ ಇಲ್ಲ ಅದ ಓಪನ್ ಕೋರ್ಟಲ್ಲಿ ಅತ್ಯುಸ್ಟ್ಗೆ ಇವ್ರಿಗೆ ಎಲ್ಲರಿಗೂ ಹಾಗೆ ಇದ್ರಲ್ಲಿ ಪ್ಲೇ ಮಾಡಿ ತೋರಿಸಿದ್ವಿ ನೋಡಪ್ಪ ಏನು ಹೇಳ್ತೇ ಅಂತ ತಪ್ಪಾಗೋಯ್ತು ಸರ್ ಹೊರಗಡೆ ಏನು ಹೇಳ್ಬೇಡ ಅಂದ್ರು ಅದಕ್ಕೆ ಹಿಂಗ ಹೇಳಿದೀನಿ ಒಪ್ಕೊಂಡ ನಾನೇ ಅದ್ರಲ್ಲಿ ಕಾಣೋದು ಎದುರಿಗೆ ಹಿಂಗ್ ಮಾಡಿದ್ರು ಪೊಲೀಸರವ್ರು ಹೇಳಿದ್ ಕರೆಕ್ಟು ನಾ ಅಲ್ಲಿಗೆ ಹೋಗಿದ್ದೆ ಅವತ್ತು ಓಡೋದವ್ ಅಕ್ಕಷ್ಟು ನಾನು ಎಲಿವೇಶನ್ ಆಯ್ತು ಇದುವರೆಗೂ ಸಿಕ್ಕಿಲ್ಲ ಅವನು ಬೇಲ್ಮೇಲೆ ಇದ್ ಓಡೋಗಿದ್ದ ಅಕ್ಕಿಷ್ಟು ಅಪ್ಸ್ ಕಣ್ಣಿಂಗು ಇವತ್ತಿನವರೆಗೂ ಸಿಕ್ಕಿಲ್ಲ ಸಿಕ್ತಾರ ಸರ್ ಇಷ್ಟು ನಮ್ಮ ಕೆಲಸ ಮಾಡ್ಬಿಟ್ರೆ ನಾವು ಸೆಷನ್ ಜಡ್ಜು ಮ್ಯಾಜಿಸ್ಟ್ರೇಟು ನೂರಕ್ಕೆ ಎಂಬತ್ತು ಕನ್ವಿಕ್ಷನ್ ಆಗುತ್ತೆ ಇವತ್ತು ಯಾರಿಗೂ ಬೇಕಾಗಿಲ್ಲ ಅಲ್ಲಿ ಶುರು ಮಾಡೋದೇನೆ ಬೆಳಗ್ಗೆ ಬಂದಿದ್ದ ತಕ್ಷಣ ಯಾವ ಯಾವ್ಯಾವ್ದು ಆಸ್ಟ್ರೇಲ್ ಇದೆ ಅದು ತಗೊಳ್ಳಿ ಇದಕ್ಕೆ ನೀವು ಸೆಷನ್ ಜಡ್ಜ್ ಆಗ್ಬೇಕಾ ಏನು ಹೇಳಬೇಕು ಕಂಟೆಸ್ಟೆಂಟ್ ಮ್ಯಾಟ್ರಸ್ ಮೊದಲು ತಗೊಳ್ಳಿ ಆಸ್ಟೈಲ್ ಆಗೋ ಕ್ರಮ ಅಂತ ಅನ್ಬೇಕು ಇದು ಹಂಗಲ್ಲ ಹಾಂ ಎಲ್ಲಿ ಯಾವುದು ಆಸ್ಟ್ರೇಲ್ ಆಗುತ್ತಾ ಹಾಂ ಅವ್ರನ್ನೆಲ್ಲ ಹಾಕಿ ಬಾಕ್ಸ್ಗೆ ಇವತ್ತಿಲ್ಲಿ ಬೇಲ್ ರಿಜೆಕ್ಟ್ ಮಾಡಿದ್ದೀವಿ ಶೋಭಾ ಅಂತ ಇವತ್ತು ಯಾವಿದ್ರಲ್ಲ ಅವಾಗ ಅದರಲ್ಲೂ ಹಂಗೆ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬರ್ತಾರೆ ಕೋರ್ಟ್ಗೆ ಮೊದಟ್ರಯಲ್ಲು ಬಂದಿದ್ದಾರೆ ಕೋರ್ಟ್ಗೆ ಹೊರ್ಗಡೆ ಇರು ಅಂತ ಹೇಳ್ತಾನೆ ಪಿ ಪಿ ಇವ್ರು ಹೊರಗಡೆ ಕಾಯ್ತಿರ್ತಾರೆ ಅಕ್ಯೂಸ್ಟ್ ಕಸ್ಟಡಿ ಮೂರು ವರ್ಷದಿಂದ ತಿರ್ಗಾ ಪಿ ಪಿ ಒಳಗೆ ಬಂದು ಅವರೆಲ್ಲ ಓಡಕ್ ಬಿಟ್ಟಿದ್ದಾರೆ ಸ್ವಾಮಿ ಇನ್ನೊಂದಿನ ಡೇಟ್ ಕೊಡಿ ಅಂತ ಅವರು ಪ್ರಮೋಟಿ ಡಿಸ್ಟಿಕ್ ಜಡ್ಜು ಮೇಡಮು ಇವ್ರು ಹೇಳಿದ ಮಾತು ನಂಬ್ಕೊಂಡ್ರು ಟ್ವೆಂಟಿ ನೈನ್ ಸೆವೆನ್ ಅಂತ ಹಾಕ್ಬಿಟ್ರು ಈಗಾಗಲೇ ಅದು ಆಯಿತು ಇಲ್ಲಿ ಕರೆಸ್ದೆ ಪಿ ಪಿ ಚೇಂಜು ನಾಳೆ ಬೆಳಗ್ಗೆಗೆ ಪುಣ್ಯಕ್ಕೆ ಜಡ್ಜ್ ಚೇಂಜ್ ಆಗಿಲ್ಲ ಅವ್ರು ಬ್ಯಾರ ಬಂದ್ರು ಎಲ್ಲ ಕೇಳಿದ್ರು ಹೇಳಿದ್ರೆ ಈಗಾಗಲೇ ಎಲ್ಲ ವಿಟ್ನೆಸ್ ಆಗಿದೆ ಈಗ ಈಗೆಲ್ಲ ಹಾಸ್ಟೈಲ್ ಅಂತೆ ನಾಳೆಗಿದೆ ನಮ್ಮ ಮಿಕ್ಕಿದ್ದು ಅದಕ್ಕೆ ನೆಕ್ಸ್ಟ್ ವೀಕ್ ಇಟ್ಟಿದ್ದೀವಿ ಇಫ್ ದಿಸ್ ಈಸ್ ದಿ ತ್ರೀ ನಾಟ್ ಟು ಟ್ರಯಲ್ ವೆರಿ ದಿ ಎಂಡ್ ಸರ್ ಪ್ಲೀಸ್ ಟೆಲ್ ಮಿ ಸಿ ಮೆನೇಸ್ ಆಫ್ ಹಾಸ್ಟೈಲ್ ವಿಟ್ನೆಸ್ ಅನ್ನೋದಿದೆಯಲ್ಲ ಇದು ಇದಾದ್ರೆ ನಾಳೆ ಯಾರಿಗೂ ಕಾನೂನಲ್ಲಿ ನ್ಯಾಯ ಸಿಗೋದಿಲ್ಲ ಅದಕ್ಕೆ ಅವನು ಹೇಳ್ತಾನೆ ನಮ್ಮ ಅಣ್ಣ ತಾನೆ ಮುಂದಿನ ಯುಗಾದಿ ಹಬ್ಬದಲ್ಲಿ ನಿನ್ನ ತಮ್ಮನ್ನ ಎತ್ತಾಕ್ತೀನಿ ಅವ್ನು ಹೇಳ್ತಾನೆ ಈ ಸರಿ ರಂಜಾನ್ ಎತ್ತಾಕಿದ್ಯಾ ಮುಂದಿನ ರಂಜಾನ್ ನೀನ್ ನೋಡ್ತೀಯ ನೋಡೋಣ ನೀನು ಅಪ್ಪ ಇಬ್ರು ಹೋಗ್ಬಿಡ್ತೀರಾ ಅಂತ ಈ ದಿಸ್ ವಾಟ್ ವಿ ವಾಂಟ್ ಅಂಡ್ ಇಟ್ ಇಸ್ ಹ್ಯಾಪನಿಂಗ್ ಇಟ್ಸ್ ಹ್ಯಾಪನಿಂಗ್ ಇನ್ ದಿಸ್ ಸೊಸೈಟಿ ಹಿಂದೆ ಹೇಳ್ತಾ ಇದ್ರು ಬಹಳ ಹಿಂದಿಕೆ ಬೆಳಗಾಂನಲ್ಲಿ ಅಮಾವಾಸ್ಯ ದಿನ ಹೋಗ್ಬಿಟ್ಟು ದುರ್ಗಿ ಪೂಜೆ ಮಾಡಿಬಿಟ್ಟು ಮುಹೂರ್ತ ಇಟ್ಬಿಟ್ಟು ಬಂದು ಕೊಂದ್ಬಿಟ್ಟು ಬಂದ್ಬಿಡೋರಂತೆ ಆಂಟಿಸ್ಪೇಟ್ರಿ ಬೆಲ್ ರೆಡಿ ಮಾಡ್ಕೊಳ್ಳಿ ಅಂತ ವೇರ್ ಆರ್ ವಿ ಆರ್ ವಿ ಟು ಲಿವ್ ಇನ್ ದಟ್ ಕಂಟ್ರಿ ಆರ್ ದಿ ರೂಲ್ ಆಫ್ ಲಾ ಶುಡ್ ಬಿ ದೇರ್ ಇಲ್ಲ ಸಮೀಕ ಅದಕ್ಕೋಸ್ಕರ ನೇನೆ ಕೋರ್ಟ್ ಟೈಟ್ ಆಗಬೇಕು ಸಿ ಇಟ್ ಈಸ್ ನಾಟ್ ದಿ ಸಿವಿರಿಟಿ ಆಫ್ ದಿ ಪನಿಶ್ಮೆಂಟ್ ದಟ್ ಡೆಟರ್ಸ್ ದಿ ಕ್ಲೈಮ್ ಇಟ್ ಈಸ್ ದಿ ಸರ್ಟನಿಟಿ ಆಫ್ ದಿ ಪನಿಷ್ಮೆಂಟ್ ನಾನು ಹಿಂಗ್ ಮಾಡಿದ್ದೀನಿ ಅಂದ್ರೆ ಜೈಲ್ಗೆ ಹೋಗ್ತೀನಿ ಅಂತಾಗ್ಲಿ ಯಾವನ್ ಬರ್ತಾನೆ ನೋಡೋಣ ಇಲ್ಲ ಯಾರು ಮಾಡಲ್ಲ ಇವಾಗ ಹಂಗಲ್ಲ ಮ್ಯಾನೇಜ್ ಮಾಡ್ಬೋದು ಅವ್ರ ಎಂಗೇಜ್ ಮಾಡು ಹೇಳ್ತಾರೆ ಬಸ್ ಅಲ್ಲಿ ಹೇಳ್ತಾರೆ ಟ್ರೈನಲ್ಲಿ ಹೇಳ್ತಾರೆ ಅಯ್ಯೋ ಕೋಟ್ ತಾನೆ ಇವ್ರನ್ನ ಎಂಗೇಜ್ ಮಾಡಿದ್ರೆ ಮುಗೀತು ಅಂತ ಸೊ ವಾಟ್ ಈಸ್ ಇಟ್ ದಿ ಆರ್ ಸೆಂಡಿಂಗ್ ದಿ ಮೆಸೇಜ್ ಸರ್ ಸೊ ಇಫ್ ಎಕ್ಸ್ ಅಪಿಯರ್ಸ್ ಆರ್ ವೈ ಅಪಿಯರ್ಸ್ ಇಸ್ ಇಟ್ ಎ ಕೇಕ್ ವಾಕ್ ಶುಡ್ ಶೋ ಟು ದಿ ಸೊಸೈಟಿ ನೋ ಎಕ್ಸೆಪ್ಷನಲ್ ಕೇಸಸ್ ಅಲ್ಲಿ ಇಂದ್ರಲ್ಲಿ ಆಗ್ಬೋದು ಇಂಥದ್ದೆಲ್ಲ ನಡೆಯೋದಿಲ್ಲ ಅಂತ ಅದಕ್ಕೆ ಓದ್ಕೊಂಡು ಬರಲಿ ಕನ್ಸೆಷನ್ ಕೊಡೋದಿದೆ ನಮ್ಮ ಕೈಯ್ಯಲ್ಲಿ ಮರ್ಸಿ ತೋರಿಸೋದಿದೆ ನಮ್ಮ ಕೈಯಲ್ಲಿ ಅದೆಲ್ಲ ಮಾಡೋಣ ಸತ್ತೋನ್ಗೊಂದು ನ್ಯಾಯ ಬೇಡವಾ ಅವನ ಮನೆಗೊಂದು ಊಟ ಆಗ್ಬೇಡವಾ ಅವನ ಹೆಂಡ್ತಿ ಮಕ್ಳಿಗೊಂದು ಒಂದು ದಾರಿ ಆಗ್ಬೇಡ್ವಾ ಎರಡು ಸಾವಿರ ರೂಪಾಯಿ ಫೈನ್ ಹಾಕ್ಬಿಟ್ಟು ಏನು ಕಾಂಪೆನ್ಸೇಷನ್ ಕೊಡ್ತಿರೋರಿಗೆ ಪಾಪ ಬೆಂದ್ ಹೋಗ್ಬಿಟ್ಟು ಅವನು ಸಾಯಕ್ಕೆ ಮುಂಚೆ ಎಷ್ಟು ಮೈ ಮೇಲೆ ತೊಂದರೆ ಆಗಿರ್ಬೇಕು ಅವನಿಗೆ ಅಲ್ಲ ನೋಡ್ಕೊಂಡು ಬನ್ನಿ ಅಮ್ಮ ಡೋಂಟ್ ಡೋಂಟ್ ಬ್ರೀಫ್ ಇಯರ್ ಕೋರ್ಟ್ ನೋಸ್ ಇಲ್ಲ ಸದ್ಯಕ್ಕೆ ಏನಾಗ್ಬಿಟ್ಟಿದ್ದಾನೆ ಅಕ್ಯೂಸ್ಡ್ ಪ್ಯಾರಾಲಿಸ್ ಇದು ಡಯಾಲಿಸಿಸ್ ಪೇಷಂಟ್ ಆಗಿದೆ ಆಯ್ತಾ ಆಗ್ತಾ ಇಲ್ಲ ಕನ್ಸಿಡರ್ ಮಾಡ ನಡಿಯಕ್ ಆಗ್ತಾ ಇಲ್ಲ ಆ ತರ ಇದೆ ಇರ್ಷಾದ್ ಅವರೇ ಒಂದ್ ಮಾತು ಹೇಳ್ತೀನಿ ಕೇಳಿ ಕಲಿಯುಗದಲ್ಲಿ ಕೈ ಮೇಲ್ ಫಲ ಅಂತ ಕರ್ಮಾ ಥಿಯರಿ ವಿಲ್ ನಾಟ್ ಅಲ್ಲೋ ಏನಾಗಿದೆ ನಡಿಯೋಕಾಗ್ತಾ ಇಲ್ಲ ಡಯಾಲಿಸ್ ಆಗುತ್ತೆ ಮಾಡಬಾರದು ಮಾಡಿದ್ರೆ ಆಗ್ಬಾರದ್ ಆಗುತ್ತೆ ಡಯಾಲಿಸಿಸ್ ನೋ ಸಿ ವಾಟ್ ಯು ಇನ್ಹೇಲ್ ಇಸ್ ವಾಟ್ ಯು ಎಕ್ಸೇಲ್ ವಾಟ್ ಯು ಈಟ್ ಇಸ್ ದಿ ವಾಟ್ ಇಸ್ ದಿ ಔಟ್ಕಮ್ ಸೊ ವಾಟ್ ಇಸ್ ಇಸ್ ಇಕ್ವಲ್ ಟು ಇನ್ಪುಟ್ ಇಸ್ ಇಕ್ವಲ್ ಟು ವಾಟ್ ಇಸ್ ಔಟ್ಪುಟ್ ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು ನೋಡಕ್ ಆಗ್ತಾ ಇಲ್ಲ ನಡೀಕ್ ಆಗ್ತಾ ಇಲ್ಲ ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು ನನಗ್ ತುಂಬಾ ಜನ ಕೇಳ್ತಾರೆ ಏನ್ ಸರ್ ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಕರೆಕ್ಟ್ ತುಂಬಾ ತುಂಬಾ ಪಾಪ ಮಾಡಿದವರು ತುಂಬಾ ಚೆನ್ನಾಗಿದ್ದಾರೆ ಅವ್ರ ಹತ್ರ ಲಕ್ಷಾಂತರ ಕೋಟ್ಯಾಂತರ ದುಡ್ಡಿದೆ ಎಣ್ಸಕ್ಕಾಗಲ್ಲ ಮಿಷಿನ್ನೇ ಬ ಸುಸ್ತಾಗ್ಬಿಡುತ್ತೆ ಅಲ್ಲಿ ಮೊನ್ನೆ ಅವ್ರ ಸಿಕ್ಕೊಂಡ್ನಲ್ಲ ಇವತ್ತು ಇಡಿ ಮಾಡ್ತಾ ಇದಾರಲ್ಲ ಅವರು ಮನೆಯಲ್ಲಿ ಮಿಷಿನ್ ಹಾಕಿದ್ರಂತೆ ಎಣಸಕ್ಕೆ ಮಿಷಿನ್ ನೀಟ್ ಆಗ್ಬಿಟ್ಟು ನಿಂತೋಯ್ತಂತೆ ಎಣ್ಸಕ್ಕಾಗಲ್ಲ ಅಂತ ಮೊನ್ನೆ ಅಲ್ಲೆಲ್ಲ ನೋಡಿದೆ ರೊಬೋಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತು ಅಂತ ಈ ಇಷ್ಟೆಲ್ಲ ನೀವು ಮಾಡ್ಬಿಟ್ರೆ ಅವರೆಲ್ಲ ಕೇಳ್ತಾರೆ ನನ್ಗೆ ಇವರೆಲ್ಲ ಚೆನ್ನಾಗೇ ಇದ್ದಾರಲ್ಲ ಸರ್ ಏನಾಗಿದೆ ಅಂತ ನಾನು ಹೇಳ್ದೆ ನೋಡಪ್ಪ